ಅನಾರೋಗ್ಯದಿಂದ ಬಳಲುತ್ತಿದ್ದ ಸಾಕು ನಾಯಿಯನ್ನ ಜೀವಂತವಾಗಿ ಕಾವೇರಿ ನದಿಗೆ ಎಸೆದ ಮಾಲೀಕನನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ದಂಡ ವಿಧಿಸಿ ಎಚ್ಚರಿಕೆ ನೀಡಿದ ಘಟನೆ ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಳಿಬಾಣೆ ಎಂಬಲ್ಲಿ ನಡೆದಿದೆ. ಪಾಲೂರು ಗ್ರಾಮದ ನಿವಾಸಿಗಳಾದ ಕಾರ್ಯಪ್ಪ ಹಾಗೂ ವೀಣಾ ಎಂಬುವರೇ ಅಮಾನವೀಯ ಕೃತ್ಯ ನಡೆಸಿದ ವ್ಯಕ್ತಿಗಳಾಗಿದ್ದಾರೆ. ತಮ್ಮ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದ ಸಾಕು ನಾಯಿಯನ್ನ ಪಾಲೂರು ಗ್ರಾಮದಿಂದ ತಮ್ಮ ವಾಹನದಲ್ಲಿ ತಂದ ಇವರು ನಾಪೋಕ್ಲು ಮೂರ್ನಾಡು ಮುಖ್ಯ ರಸ್ತೆಯ ಬೊಳಿಬಾಣೆ ಬಳಿಯ ಕಾವೇರಿ ನದಿಗೆ ಜೀವಂತ ನಾಯಿಯನ್ನ ಕುತ್ತಿಗೆಗೆ ಹಾಕಿದ್ದ ಸರಪಳಿ ಸಮೇತ ಎಸೆದಿದ್ದಾರೆ. ಇದನ್ನ ಕಂಡ ಸಾರ್ವಜನಿಕರು ಅಮಾನವೀಯ ಕೃತ್ಯ ಎಸಗಿದ ಇವರನ್ನ ತರಾಟೆಗೆ ತೆಗೆದುಕೊಂಡು ನದಿಗೆ ಎಸೆದ ನಾಯಿಯ ರಕ್ಷಣೆಗೆ ಮುಂದಾಗಿದ್ದಾರೆ. ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿರುವುದರಿಂದ ಅಷ್ಟರಲ್ಲೇ ನಾಯಿ ನದಿ ನೀರಿನಲ್ಲಿ ಕೊಚ್ಚಿ ಹೋಗಿ ಕಣ್ಮರೆಯಾಗಿದೆ. ಬಳಿಕ ಹೊದ್ದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಚ್ ಎ ಹಂಸ ಅವರಿಗೆ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಅಧ್ಯಕ್ಷ ಹಂಸ ಅವರು ಕೃತ್ಯ ಎಸಗಿದ ಕಾರ್ಯಪ್ಪ ಹಾಗೂ ವೀಣಾ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಳಿಕ ಇವರನ್ನ ಪಂಚಾಯಿತಿಗೆ ಕರೆದೊಯ್ದು ಮೂರು ಸಾವಿರ ದಂಡ ವಿಧಿಸಿ ಎಚ್ಚರಿಕೆ ನೀಡಿ ಕಳಿಸಿದ್ದಾರೆ. ಈಗಾಗಲೇ ಈ ವ್ಯಾಪ್ತಿಯ ಕಾವೇರಿ ನದಿಗೆ ವಿವಿಧ ಕಡೆಗಳಿಂದ ಕಿಡಿಗೇಡಿಗಳು ತ್ಯಾಜ್ಯವನ್ನು ತಂದು ನದಿಗೆ ಎಸೆದು ಮಲಿನಗೊಳಿಸ್ತಾ ಇರುವ ದೂರುಗಳು ಕೇಳಿಬರ್ತಾ ಇದ್ದು, ಇದನ್ನು ನಿಯಂತ್ರಿಸಲು ಗ್ರಾಮ ಪಂಚಾಯಿತಿ ಸಿಸಿ ಕ್ಯಾಮೆರಾ ಅಳವಡಿಸಿ ಗ್ರಾಮಸ್ಥರ ಸಹಕಾರದೊಂದಿಗೆ ಜಾಗೃತಿ ಮೂಡಿಸ್ತಾ ಇರುವಾಗಲೇ ಇಂತಹ ಅಮಾನವೀಯ ಕೃತ್ಯ ನಡೆದಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಇಂಥವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. KODAGU CHANNEL news, Zakariya Napoklu.
ಚೆರಿಂಗ ಚಂಗಿ ಬುದ್ಧಿ ಇಲ್ಲ ಅರ್ಥ ಬಂತು ನಾಯಿ ಕಡ್ಚಿತ್ತು ಚಾಡ್ರಿತ್ತು ನಿಂಗೆ ವಯಸ್ಸು ಹೆಚ್ಚಾಗೈತಿ ಹೆಚ್ಚಾಗ ವಯಸ್ಸು ನಿಂಗೆ ಅರವತ್ತು ಅರವತ್ತು ವಯಸ್ಸಲ್ಲಿ ಮಾಡೋ ಈ ಪಣಿಯಾ ನಿಂಗ ಈ ಪಣಿ ಮಾಡೋದ ನಿಂಗ
ನಿಂಗ ಎಲ್ಲರಿಗೂ ಈ ಟೈಮಲ್ಲಿ ನಲ್ಲ ಅದಕ್ಕೆ ಅಣ್ಣುಂಡು ನಿಂಗ.
ನೊಣ್ಣಿ ಬೋಯ್ಕೋಡು ನಿಂಗ.
ತಪ್ಪು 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 ತಪ್ಪು.
ಮಕ್ಕಳ ಚಾಕೋ ಹಿಂಗ ನಿಂಗ
ಅದು ಪೋಯ್ತು ಫೈನ್ ಕಟ್ಟಿದ್ ಪೋಯ್ ಅಂದ.
ನಂಗೆ ಎಷ್ಟೊಂದು ಕಷ್ಟ ಉಂಟು. ನಂಗೆ ಕ್ಲೀನ್ ಮೊನ್ನೆ ಕ್ಲೀನ್ ಮಾಡ್ತಿತ್ತು ಎಲ್ಲ ಸಿ ಸಿ ಕ್ಯಾಮರಾ ಒಂದು ಬಾಕಿ ಆಯ್ತು.
ಮನೆ ಮನೇಲಿ ಕ್ಲೀನ್ ಮಾಡ್ಲಿಕ್ಕೆ ಇಲ್ಲಿ. ಹಾ, ಇಲ್ಲೇ ದುಡ್ಡು
ಇಲ್ಲ ಇಲ್ಲ, ತಪ್ಪು ತಪ್ಪಿಲ್ಲ, ತಪ್ಪು
ಇಲ್ಲ
ಮಾಡೋಕ್ಕಾಗಲ್ಲ
ಹಿಂಗಲ್ಲ ಗೊತ್ತಿಂಜಿತ್ತು ಮಾಡು, ತಪ್ಪಲ್ಲ ಅದು.
ಅವ್ರು ಜೀವಂತರ ಪ್ರಾಣಿನ ಇಟ್ಟಿದ್ರಲ್ಲ ಡೌಟ್.
ಸರ್ ಎಂತ ಹೇಳಿದ್ ಗೊತ್ತಾ ಸರ್, ಇವರು ಇದಕ್ಕೆ ಬಂದಿದೆ ಇದಕ್ಕೆ ಬಂದಿ ಇದಕ್ಕೆ ಬಂದಿದೆ ಅಂತ ನಿಲ್ಸ್ಬಿಟ್ಟು ನಾನು ಹೋಗಿ ಜಗತ್ತಿಮ ಇವರು ಇದಿಲ್ಲ ಗೇಟು ಅಲ್ಲಿ ಹೋಗಿ ಇವರು ಚೈನ್ ಬಿಚ್ಚಿಬಿಟ್ಟು ಎಲ್ಲಿ ಕಲ್ಕೊಂಡು ಹೋಗ್ತಿದ್ದಾರಲ್ಲ, ಪುನಃ ರಿಟರ್ನ್ ಬಂದಿದ್ದೀನಿ ನಾನು.
ಅಲ್ಲ ಮಾಡಿದ್ದೀವಿ.
ಅಷ್ಟರೊಳಗೆ ಇವರು ಬಿಸಾಕಿ ಆಗಿದೆ.
ನಾವು ಅಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ. ಇಲ್ಲಿ ಯಾರು ಹಾಕೋರ್ನು ಒಂದು ಕೇಸ್ ಹಾಕ್ಬೇಕು ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ.
ನೋಡೋರು ಒಂದು ಒಂದು ಪಂಚಾಯತಿ ಅಧ್ಯಕ್ಷರು.
ಈಗ ನಿಮ್ಮ ಸಿಕ್ಕ ತ- ತಪ್ಪದ ವಿಷಯ ಬರೋದಿಲ್ಲ.
ಅದು ನಿಂಗಳೇ ಇಲ್ಲೆಲ್ಲ ಕಾಟ ಎಲ್ಲ ಕಾಣ್ತಿದ್ದು ಕೋಪ ಕಾಂಬ.
ಈ ಅಲ್ಲ ಅಲ್ಲ, ಈ ಪಾಲೂರಿನಿಂದ ಇಲ್ಲಿ ಬಂದು ಬಿಸಾಕ್ಬೇಕು ಅಂತ ಹೇಳಿದ್ರೆ ಆ
ಹಾ ಮತ್ತೆ ಸರ್ ನೋಡಿ ಗಾಡಿ ಅಲ್ಲೇ ಇದೆ ನೋಡಿ.
ಪಾಲೂರು ಜಾಗ ಉಂಟಲ್ಲ, ಕುಂಡಡ್ದು ಬೂಕಲ್ ಇತ್ತಲ್ಲ.
ಕುಂಡರ್ದು ಬುಕ್ಕಲು ಉಂಜತ್ತಲ್ಲ.
ಹ್ಮ್.
ಪ್ರಾಣಿಗಳ ಕುಕ್ಕುದುಡ ಪಳೆ ಕುಕ್ಕುದುಡ.
ಕೂಡ ವಿಷಯ ಬಪ್ಪಲ ಇದೆ. ಅಲ್ಲ, ಹೆಚ್ಚು ಜನ ಕುಡಿಪಲ್ಲ ಈ ನೀರು.
ಅಲ್ಲ ಸರ್, ಇವರು ಮಕ್ಕಳ ಇವ್ರು ಬಿಡ್ತಾರೆ ಹಂಗೆ ಬಿಸಾಕ್ತಾರ ಸರ್.
ನಿಂಗ್ ಅದು ನಿಂಗಳು ಈಗ ಈ ನೀರ್ನ ನಿಂಗಕ್ಕೆ ಕಾವೇರಮ್ಮನವ್ರು ಇದಲ್ಲ ಇದು. ಈ ನೀರು ಹುಡಕ ನಿಂಗ್ ನಿಂಗಳೇ ಹುಡ ಹೆಚ್ಚಿಗೆ ನಂಗೆ ಎಂತ ಮಾಡೋದು?
ತಪ್ಪಾಗಿ ಗೊತ್ತಿಂದಲ್ಲ, ನಿಂಗಡ ಮಕ್ಕಳಿಗಿಂತ ಪ್ರಾಬ್ಲಮ್ ಮತ್ತೆ ನಿಂಗೆ ಬಿಡ್ರ ಯಾವನ ಕೂಡ ಹೋಯ್ತು ನಂಗೆ ಅದು ತಾರಿ ಇದು ತಾರಿ ಇಚ್ಚಕ್ ತಾರಿ ಫೋನ್ ಪೇ ಮಾಡಿ ದಯವಿಟ್ಟು ನಾಣ ಮೌನ ನಂಗೆ ತಾರಿ ಅಂತ ನಿಂಗೆ ಬೋಡಿರಲ್ಲ, ಆ ನಾಯಿ ಕಿಕ್ಕದಾರ ಉಂಟು.
ಅಲ್ಲ, ನೇರ ಸರಿ.
ಎನ್ನ ಎನ್ನಗ ಚಾಡಿ.
ಜೀವತ್ರುಳ್ಳಲ್ಲ ಇಟ್ಟು ನೀರಲ್ಲ. ಅದು ಉಡೋಕಾಗಲ್ಲ.
ತಿಂಬ ಒಂದು.
ಹ? ಅಲ್ಲ, ತಿಂಬ ಇಂಜ ಸರಿ ಇಲ್ಲ.
ಆ.